ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದು ನಾವು 5ನೇ ತರಗತಿಯ ಮಗುವಿನ ಮೊರೆ ಕನ್ನಡ ಪದ್ಯಭಾಗದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಪ್ರಶ್ನೆ ಮತ್ತು ಉತ್ತರಗಳು ಏನಿದೆ ಎಂಬುದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಒಂದೆರಡು ನಿಮಿಷ ಆ ಪದ್ಯ ಭಾಗದ ವಿವರಣೆಯನ್ನ ಶಾರ್ಟ್ ಆಗಿ ಹೇಳ್ತೀನಿ. ಭಗವಂತ ನಮ್ಗೆ ಏನೆಲ್ಲ ಕೊಟ್ಟರು, ಅವನು ಪ್ರಸಾದ ಆಗಿರ್ಬೋದು, ಹೂವು ಆಗಿರ್ಬೋದು, ಗಾಳಿ ಆಗಿರ್ಬೋದು, ನೀರಾಗಿರ್ಬೋದು, ಅದನ್ನು ನಾವೇ ತೊಗೊಂಡು ಮತ್ತೇನು ಮಾಡ್ತೀವಿ ರೀ, ಆ ಭಗವಂತಗನ ಸಮರ್ಪಣೆ ಮಾಡ್ತೀವಿ. ಪ್ರಭುವಿನಲ್ಲಿ ನಾವು ವಿನಂತಿಯನ್ನ ಮಾಡ್ಕೊಳ್ತೀವಿ. ಇರುವೆಗೆ ಹೇಗೆ ಒಂದು ಗುರಿ ಇಲ್ಲ, ನಮಗೂ ಒಂದು ಗುರಿ ಕೊಡಪ್ಪ ದೇವ ಅಂತ ಹೇಳಿ ನಾವು ಪ್ರಭುವನನ್ನ ವಿಧ ವಿಧವಾಗಿ ಬೇಡಿಕೊಳ್ತಂತೆ ಕವಿಗಳು ಇಲ್ಲಿ ಏನ್ ಮಾಡ್ತಾರ, ಈ ಪದ್ಯ ಭಾಗದಲ್ಲಿ ಹೇಳ್ತಾರ. ಈ ಪದ್ಯ ಭಾಗದಲ್ಲಿ ಕವಿಗಳು ಹೇಳ್ತಾರೆ. ಸಿದ್ದಯ್ಯ ಪುರಾಣಿಕರವರು ಈ ಪದ್ಯ ಭಾಗವನ್ನ ರಚನೆಯನ್ನ ಮಾಡಿದ್ದು, ಅವ್ರು ಏನ್ ಹೇಳ್ತಾರಪ್ಪ ಅಂದ್ರೆ, ಇಲ್ಲಿ ನಾವು ಪ್ರಭುವಿನಲ್ಲಿ ವಿಧ ವಿಧವಾಗಿ ಬೇಡಿಕೊಳ್ತೇವಿ. ಅವ್ನು ಕೊಟ್ಟಿರುವಂತ ಹೂವಾಗಿರ್ಬೋದು, ಪ್ರಸಾದ ಆಗಿರ್ಬೋದು, ಗಾಳಿ ಆಗಿರ್ಬೋದು, ನೀರಾಗಿರ್ಬೋದು, ಎಲ್ಲವನ್ನ ನಾವು ಮತ್ತೇನ್ ಮಾಡ್ತೀವಿ, ಭಗವಂತನಲ್ಲಿ ಮೊರೆ ಇಡ್ತೇವೆ. ಆತನ ಸೇವೆಗೆ ನಾವು ಸಲ್ಲಿಸ್ತೇವೆ. ಇರುವೆಗೆ ಹೇಗೆ ಒಂದು ಗುರಿ ಕೊಟ್ಟಿಲ್ಲ, ನನಗೂ ಒಂದು ಗುರಿ ಕೊಡು ಅಂತೇಳಿ ನಾವು ಭಗವಂತನನ್ನ ಬೇಡಿಕೊಳ್ತೇವೆ, ವಿಧ ವಿಧವಾಗಿ ಪ್ರಾರ್ಥನೆಯನ್ನ ಮಾಡಿಕೊಳ್ತೀವಿ ಅಂತ ಹೇಳಿ ಇಲ್ಲಿ ಕವಿಗಳು ಹೇಳ್ತಾರೆ. ಇದರಿಂದಾಗಿ ಆಗ ಮಾತ್ರ ನಮ್ಮ ಜೀವನ ಏನಾಕೈತಿ, ಸಾರ್ಥಕ ಆಕೈತಿ ಅಂತ ಹೇಳಿ ಕವಿಗಳು ಈ ಪದ್ಯದ ಮುಖಾಂತರ 5ನೇ ತರಗತಿಯ ಪದ್ಯ ಭಾಗದಲ್ಲಿ ಈ ಪದ್ಯವನ್ನ ಇಟ್ಟಿದ್ದಾರೆ. ಇದರ ಇಡುವಂತಹ ಉದ್ದೇಶ ಏನಪ್ಪಾ ಅಂತಂದ್ರ, ನಾವು ಮಕ್ಕಳಿಗೆ ಭಾವನಾತ್ಮಕವಾಗಿ ಏನ್ ಮಾಡ್ಬೋದು, ದೇವರಲ್ಲಿ ಹೇಗೆ ಬೇಡ್ಕೊಳ್ಬೋದು, ಭಗವಂತ ಹೇಗಿರ್ತಾನ, ಭಗವಂತ ಅಂದ್ರೆ ಯಾರು, ಭಗವಂತ ನಮ್ಗೆ ಏನೇನ್ ಕೊಟ್ಟಿದಾನ, ನೈಸರ್ಗಿಕವಾಗಿರುವಂತಹ ಪ್ರಕೃತಿ ದತ್ತವಾಗಿರುವಂತವು ಯಾವುವು, ಪಂಚಭೂತಗಳು ಯಾವುವು ಎಂಬುದನ್ನ ಈ ಪದ್ಯ ಭಾಗದ ಮುಖಾಂತರ ನಾವು ನೋಡ್ಬೋದು. ಬನ್ನಿ ಮಕ್ಕಳೇ, ಪ್ರಶ್ನೋತ್ತರಗಳನ್ನ ನೋಡೋಣ. ಮಗುವಿನ ಮೊರೆ 5ನೇ ತರಗತಿಯ ಕನ್ನಡ ಪದ್ಯ ಭಾಗದ ಸಿದ್ದಯ್ಯ ಪುರಾಣಿಕರವರು ರಚಿಸಿರುವಂತಹ ಈ ಪದ್ಯ ಭಾಗದ ಪ್ರಶ್ನೆ ಮತ್ತು ಉತ್ತರಗಳನ್ನ ನೋಡೋಣ. ಅಭ್ಯಾಸ ಮಗುವಿನ ಮೊರೆ ಪದ್ಯ ಪ್ರಶ್ನೆ ಮತ್ತು ಉತ್ತರಗಳು. ಅ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಅ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಯಾವುದು ಉರಿಯಲಿಲ್ಲ ಆರಲಿಲ್ಲ? ಯಾವುದು ಉರಿಯಲಿಲ್ಲ ಆರಲಿಲ್ಲ? ಉತ್ತರ, ಈ ಬಾಳಿನ ಹಣತೆ ಉರಿಯಲೂ ಇಲ್ಲ ಆರಲೂ ಇಲ್ಲ. ಈ ಬಾಳಿನ ಹಣತೆ ಉರಿಯಲೂ ಇಲ್ಲ ಆರಲೂ ಇಲ್ಲ.
ಎರಡನೇ ಪ್ರಶ್ನೆ, ಯಾವುದು ಮುಳುಗಲಿಲ್ಲ ತೇಲಲಿಲ್ಲ? ಯಾವುದು ಮುಳುಗಲಿಲ್ಲ ತೇಲಲಿಲ್ಲ? ಉತ್ತರ, ಜೀವನ ಹಣತೆ ಮುಳುಗಲಿಲ್ಲ ತೇಲಲಿಲ್ಲ. ಜೀವನ ಹಣತೆ ಮುಳುಗಲಿಲ್ಲ ತೇಲಲಿಲ್ಲ. ಮುಂದಿನ ಪ್ರಶ್ನೆ, ಯಾವುದನ್ನು ನಾವು ದೇವರಲ್ಲಿ ಬೇಡಿಕೊಳ್ಳಬೇಕು? ಯಾವುದನ್ನು ನಾವು ದೇವರಲ್ಲಿ ಬೇಡಿಕೊಳ್ಳಬೇಕು? ಉತ್ತರ ನೋಡ್ರಿ, ಈ ಇರುವಿಕೆಗೊಂದು ಗುರಿಯನ್ನು ತೋರಿಸು ಎಂದು ನಾವು ದೇವರಲ್ಲಿ ಬೇಡಿಕೊಳ್ಳಬೇಕು. ಈ ಇರುವಿಕೆಗೊಂದು ಗುರಿಯನ್ನು ತೋರಿಸು ಎಂದು ನಾವು ದೇವರಲ್ಲಿ ಬೇಡಿಕೊಳ್ಳಬೇಕು. ನಾಲ್ಕನೆಯ ಪ್ರಶ್ನೆ, ನಾವು ಏನೆಂದು ಹಾಡಿಕೊಳ್ಳಬೇಕು? ನಾವು ಏನೆಂದು ಹಾಡಿಕೊಳ್ಳಬೇಕು? ಉತ್ತರ, ನಾವು ಈ ಬದುಕಿಗೊಂದು ಅರ್ಥವನ್ನು ತೋರಿಸು, ಅದನ್ನೇ ನಾವು ಹಾಡಿಕೊಳ್ಳಬೇಕು. ನಾವು ಈ ಬದುಕಿಗೊಂದು ಅರ್ಥವನ್ನು ತೋರಿಸು, ಅದನ್ನೇ ನಾವು ಹಾಡಿಕೊಳ್ಳಬೇಕು. ಐದನೆಯ ಪ್ರಶ್ನೆ, ಸಿದ್ದಯ್ಯ ಪುರಾಣಿಕ್ ಅವರ ಕಾವ್ಯನಾಮ ಯಾವುದು? ಸಿದ್ದಯ್ಯ ಪುರಾಣಿಕ್ ಅವರ ಕಾವ್ಯನಾಮ ಯಾವುದು? ಉತ್ತರ, ಸಿದ್ದಯ್ಯ ಪುರಾಣಿಕ್ ಅವರ ಕಾವ್ಯನಾಮ ಕಾವ್ಯಾನಂದ. ಸಿದ್ದಯ್ಯ ಪುರಾಣಿಕ್ ಅವರ ಕಾವ್ಯನಾಮ ಕಾವ್ಯಾನಂದ. ಆ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಹಾಗೂ ಕಂಠಪಾಠ ಮಾಡಿರಿ. ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಹಾಗೂ ಕಂಠಪಾಠ ಮಾಡಿರಿ. ನೋಡ್ರಿ, ಉರಿಯಲಿಲ್ಲ ಆರಲಿಲ್ಲ ಭಾಳ ಹಣತೆ ಹೇ ಪ್ರಭು. ಉರಿಯಲಿಲ್ಲ ಆರಲಿಲ್ಲ ಭಾಳ ಹಣತೆ ಹೇ ಪ್ರಭು. ಬತ್ತಲಿಲ್ಲ ತುಂಬಲಿಲ್ಲ ಭಾಳ ಒರತೆ ಹೇ ವಿಭು. ಬತ್ತಲಿಲ್ಲ ತುಂಬಲಿಲ್ಲ ಭಾಳ ಒರತೆ ಹೇ ವಿಭು. ಇರುವಿಗೊಂದು ಗುರಿಯ ತೋರೋ, ಇದನ್ನೇ ಬೇಡಿಕೊಳ್ಳುವೆ. ಇರುವಿಗೊಂದು ಗುರಿಯ ತೋರೋ, ಇದನ್ನೇ ಬೇಡಿಕೊಳ್ಳುವೆ. ಬದುಕಿಗೊಂದು ಅರ್ಥ ತೋರು, ಅದನ್ನೇ ಹಾಡಿಕೊಳ್ಳುವೆ. ಬದುಕಿಗೊಂದು ಅರ್ಥ ತೋರು, ಅದನ್ನೇ ಹಾಡಿಕೊಳ್ಳುವೆ. ನೋಡಿ, ಇನ್ನೊಮ್ಮೆ ಹೇಳ್ತೀನಿ ವಿದ್ಯಾರ್ಥಿಗಳೇ.
ಉರಿಯಲಿಲ್ಲ ಆರಲಿಲ್ಲ ಭಾಳ ಹಣತೆ ಹೇ ಪ್ರಭು, ಬತ್ತಲಿಲ್ಲ ತುಂಬಲಿಲ್ಲ ಭಾಳ ವರತೆ ಹೇ ವಿಭೋ. ಇರುವಿಗೊಂದು ಗುರಿಯ ತೋರು ಇದನ್ನೇ ಬೇಡಿಕೊಳ್ಳುವೆ, ಬದುಕಿಗೊಂದು ಅರ್ಥ ತೋರು ಅದನ್ನೇ ಹಾಡಿಕೊಳ್ಳುವೆ. ವಿದ್ಯಾರ್ಥಿಗಳೇ, ಇಲ್ಲಿ 1ರಿಂದ 5ರವರೆಗೆ ಪ್ರಶ್ನೆಗಳನ್ನ ಮತ್ತು 2 ಪದ್ಯವನ್ನ ಕೊಟ್ಟಿದ್ದಾರೆ. ಅವುಗಳನ್ನ ಉತ್ತರವನ್ನ ಬಿಡಿಸಿದ್ದೀವಿ. ಈಗ ಅದನ್ನ ಕಂಠಪಾಠ ಮಾಡಿ ನೀವು. ಮುಂದಿನ ವಿಡಿಯೋದಲ್ಲಿ ಮುಂದಿನದನ್ನ ನಿರೀಕ್ಷಿಸೋಣ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.